ಜನಸಂಖ್ಯೆ ಉಳ್ಳ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಮುನ್ನೂರ ಐವತ್ತರಿಂದ ನಾನ್ನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಎಲ್ಲ ಸುತ್ತಮುತ್ತಲ ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳು ಗ್ರಾಮೀಣ ಪ್ರದೇಶಗಳಿಂದ ಇಲ್ಲಿ ವಿದ್ಯಾಭ್ಯಾಸ ಮಾಡಲು ಬರ್ತಾ ಇದ್ದಾರೆ. ಆದರೆ ಒಂದರಿಂದ ಎಂಟನೇ ತರಗತಿವರೆಗೆ ಇದೆ. ಎಂಟು ಆದ ನಂತರ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಇಲ್ಲ ಖಾಸಗಿ ಶಾಲೆಗೆ ಬೇಕು ಹೋಗಬೇಕು, ಇಲ್ಲ ಅನುದಾನಿತ ಶಾಲೆಗೆ ಹೋಗಬೇಕು. ಈ ನಂಗಲಿ ಸುತ್ತಮುತ್ತಲು ಐದರಿಂದ ಆರು ಖಾಸಗಿ ಶಾಲೆ ಇದೆ ಮತ್ತು ಒಂದು ಅನುದಾನಿತ ಶಾಲೆ ಇದೆ. ನಾವು ನಮ್ಮ ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಣ ಸಚಿವರು, ಸ್ಥಳೀಯ ಶಾಸಕರನ್ನು ಒತ್ತಾಯ ಮಾಡ್ತಾ ಇರೋದು, ಬಡ ಮಕ್ಕಳು ಉತ್ತಮವಾದ ವಿದ್ಯಾಭ್ಯಾಸ ರೂಪಿಸಿಕೊಂಡು ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾದ್ರೆ ಸರ್ಕಾರಿ ಶಾಲೆಗಳು ಉಳಿಲೇಬೇಕು. ಯಾಕಂದರೆ ಈ ಒಂದು ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆವರಣದಲ್ಲಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಉತ್ತಮವಾದ ಕಟ್ಟಡನೂ ನಿರ್ಮಾಣ ಆಗ್ತಾ ಇದೆ. ಯಾವುದೇ ರೀತಿಯ ಶಿಕ್ಷಕರ ಕೊರತೆ ಇಲ್ಲ. ಗುಣಮಟ್ಟವಾದ ಶಿಕ್ಷಣವನ್ನು ನೀಡುವಂಥ ಶಿಕ್ಷಕರು ಸಹ ಇದ್ದಾರೆ, ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಇದ್ದಾರೆ, ಬಡ ಮಕ್ಕಳು ಎಲ್ಲ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಕೂಡಲೇ ಮಾನ್ಯ ಶಾಸಕರು ಇರ್ಬೋದು ಮತ್ತು ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಣ ಸಚಿವರನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಬಡ ಮಕ್ಕಳ ಉತ್ತಮವಾದ ಶಿಕ್ಷಣಕ್ಕೋಸ್ಕರ ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಅನುಮತಿ ನೀಡಿ ಉನ್ನತೀಕರಣ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ನೀವು ಅನುಮತಿ ನೀಡಲ್ಲ ಅಂತ ಹೇಳಿದ್ರೆ ನಮಗೆ ಇನ್ನೊಂದು ನಿಮ್ಮ ಮೇಲೆ ಆರೋಪ, ಶಿಕ್ಷಣ ಇಲಾಖೆ ಮೇಲೆ ಆರೋಪ ಮಾಡ್ತಾ ಇದ್ದೀವಿ. ಸುತ್ತಮುತ್ತಲಿರುವ ಖಾಸಗಿ ಶಾಲೆಗಳ ಮಾಲೀಕರ ಒತ್ತಡಕ್ಕೆ ನೀವು ಮಣಿದಿದ್ದೀರಾ ಅಂತೇಳಿ ನಾವು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟ ಏನು, ಸರ್ಕಾರಿ ಶಾಲೆ ಉಳಿಬೇಕು, ಬಡ ಮ ರೈತ ಕೂಲಿ ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸವನ್ನು ಅಭಿವೃದ್ಧಿ ಮಾಡಬೇಕು, ಅವರೂ ಸಹ ಈ ದೇಶದ ಆಸ್ತಿ ಆಗಬೇಕಾದ್ರೆ ಸರ್ಕಾರಿ ಶಾಲೆ ಉಳಿಯಬೇಕು. ಅದಕ್ಕೋಸ್ಕರ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಂದೆ ರೈತ ಸಂಘ ಮತ್ತು ಆ ಪೋಷಕರೊಂದಿಗೆ ಆಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡ್ತೇವೆ. ಈ ಒಂದು ಹೋರಾಟದ ಸ್ಥಳಕ್ಕೆ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವರು ಮತ್ತು ಸ್ಥಳೀಯ ಶಾಸಕರು ಬಂದು ಸಮಸ್ಯೆಯನ್ನು ಬಗೆಹರಿಸಬೇಕು, ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಅನುಮತಿ ನೀಡಬೇಕಂತೇಳಿ ಒತ್ತಾಯವನ್ನು ಮಾಡ್ತಾರೆ. MULBAGAL ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಸುಮಾರು ಮುನ್ನೂರೈವತ್ತರಿಂದ ನಾನ್ನೂರು ಜನ ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಸುಮಾರು ನಂಗಲಿ ವ್ಯಾಪ್ತಿಯಲ್ಲಿ ಹತ್ತು ಸಾವಿರ ಜನಸಂಖ್ಯೆ ಇರುವ ಈ ಒಂದು ನಂಗಲಿ ಸುತ್ತಮುತ್ತಲ ಸುಮಾರು ಐದರಿಂದ ಆರು ಖಾಸಗಿ ಶಾಲೆಗಳಿಗೆ ಸರ್ಕಾರ ಪರವಾನಗಿ ಕೊಟ್ಟೈತೆ, ಒಂದು ಅನುದಾನಿತ ಶಾಲೆನೂ ಇದೆ. ನಾವು ಈಗ ನಮ್ಮ ಬೇಡಿಕೆ ಏನಂದರೆ, ಮಾನ್ಯ ಕೋಲಾರ ಜಿಲ್ಲಾ ಉಪನಿರ್ದೇಶಕರಾದಂತಹ ಕೃಷ್ಣಮೂರ್ತಿಯವರವರಿಗೆ ಮತ್ತು ಬಿ ಯು ಅವರಿಗೆ ನಾವೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಈ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿಯಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿಗೆ ಹಿರಿಯ ಪ್ರಾಥಮಿಕ ಶಾಲೆ ಏನಿದೆ ಅದರಂತೆ ಒಂದು ಸುಸಜ್ಜಿತವಾದ ಒಂದು ಕಟ್ಟಡ ಕೂಡ ಇವತ್ತು ಅದು ಮಂಜೂರಾಗಿ ಅದು ಸಹ ಕಾಮಗಾರಿ ಮುಗಿಯುವ ಹಂತಕ್ಕೆ ಬಂದೈತೆ. ನಾವು ಎಂಟು ಒಂಬತ್ತು ಹತ್ತನೇ ತರಗತಿಗೆ ಇಲ್ಲಿ ಅನುಮತಿ ಕೊಡಬೇಕು. ಅನುಮತಿ ಕೊಟ್ಟು ಈ ಬಡ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳ, ರೈತ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಉನ್ನತವಾದ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಇವತ್ತು ಕೂಲಿ ನಾಲಿ ಮಾಡುವಂಥ ಮಕ್ಕಳು ಇವತ್ತು ಖಾಸಗಿ ಶಾಲೆಗಳಲ್ಲಿ ಆ ಒಂದು ಡೊನೇಷನ್ ಹಾವಳಿಯಿಂದ ತಪ್ಪಿಸಿಕೊಳ್ಳಲು ಆಗ್ತಾ ಇಲ್ಲ. ಆದರೂ ಸಹ ಈ ಒಂದು ಖಾಸಗಿ ಶಾಲೆಗಳ ಹಾವಳಿಯ ಮಧ್ಯದಲ್ಲೂ ಸಹ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಮುನ್ನೂರೈವತ್ತರಿಂದ ನಾನ್ನೂರು ಜನ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ವ್ಯಾಸಂಗ ಮಾಡ್ತಾರೆ. ಇಡೀ ಕನ್ನ ಕರ್ನಾಟಕದಲ್ಲೇ ಅದರ ಈ ಒಂದು ಕೋಲಾರ ಜಿಲ್ಲೆ ಹೆಮ್ಮೆ ಅಂತೇಳಿ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ. ಅದರಂತೆ ಮಾನ್ಯ MULBAGAL ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಾವು ಈ ಒಂದು ನಂಗಲಿ ಶಾಲೆಯ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಎಂಟು ಒಂಬತ್ತು ಹತ್ತನೇ ತರಗತಿಗೆ ಉನ್ನತೀಕರಣ ಮಾಡಿ ಮತ್ತು ಪರವಾನಗಿಯನ್ನು ನೀಡಬೇಕು ಅಂತೇಳಿ ಮಾನ್ಯ ಶಿಕ್ಷಣ ಉಪನಿರ್ದೇಶಕರು ಮತ್ತು ಬಿ ಒ ಅವರನ್ನು ಒತ್ತಾಯಿಸಿ ಇದೇ ಶಾಲೆಯಲ್ಲಿ ರೈತ ಸಂಘ ಮತ್ತು ಪೋಷಕರು ಮಕ್ಕಳೊಳಗೆ ಅಹೋರಾತ್ರಿ ಧರಣಿಯನ್ನು ನಾವು ಹಮ್ಮಿಕೊತಾ ಇದ್ದೀವಿ. ಯಾಕಂದರೆ ನಮ್ಮ ಸ್ವಾರ್ಥಕ್ಕೆ ನೀವು ಹಮ್ಮಿಕೊತಾ ಇಲ್ಲ. ಇಲ್ಲಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೀವು ಎಂಟು ಮತ್ತು ಒಂಬತ್ತು ಹತ್ತನೇ ತರಗತಿಗೆ ಅವಕಾಶ ನೀಡಬೇಕು. ಯಾಕಂದರೆ ನೀವು ಅವಕಾಶ ನೀಡದೇ ಇದ್ದರೆ ಇಲ್ಲಿನ ಸುತ್ತಮುತ್ತಲಿರುವಂತಹ ಖಾಸಗಿ ಶಾಲೆಗಳ ಜೊತೆ ನೀವು ಸಹ ಜೊತೆ ಜಾಮೀಲಾಗಿದ್ದೀರಿ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ. ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಕಡತಗಳು ಸರ್ಕಾರದ ಮಟ್ಟದಲ್ಲಿರೋದ್ರಿಂದ ಮಾನ್ಯ ಉಪನಿರ್ದೇಶಕರು ಈ ಒಂದು ನಂಗಲಿ ಶಾಲೆ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಎಂಟು ಒಂಬತ್ತು ಹತ್ತನೇ ತರಗತಿಗೆ ಪರವಾನಗಿ ನೀಡಲೇಬೇಕು. ಇಲ್ಲವಾದರೆ ಇಪ್ಪತ್ತೆಂಟನೇ ತಾರೀಕಿನಿಂದ ನಾವು ಅಹೋರಾತ್ರಿ ಧರಣಿಯನ್ನು ಕುಳಿತುಕೊಳ್ಳುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ ಅಂತೇಳಿ ಶಿಕ್ಷಣ ಇಲಾಖೆಗೆ ನಾವು ಎಚ್ಚರಿಕೆ ನೀಡ್ತೀವಿ.
ನಮ್ಮ ಹೆಸರು ನಾಗೇಶ್ ಅಂತ. ನಂಗಲಿಯಲ್ಲಿ ಏಳನೇ ತರಗತಿವರೆಗೂ ಎಂಟನೇ ತರಗತಿವರೆಗೂ ಶಾಲೆ ಇದೆ. ಎಂಟರಿಂದ ಒಂಬತ್ತು ಹತ್ತು ಶಾಲೆ ಇಲ್ಲ. ಅದಕ್ಕೆ ಈ ಸ್ಕೂಲಲ್ಲಿ ಎಂಟು ಒಂಬತ್ತು ಶಾಲೆ ಬೇಕು ಅಂತ ಕೋರ್ತಾ ಇದ್ದೀವಿ.
ನನ್ನ ಹೆಸರು ಹರ್ಷ. ನಾನು ನಂಗಲಿ ಗ್ರಾಮದಿಂದ ಬರ್ತಾ ಇದ್ದೇನೆ. ಇಲ್ಲಿ ನಮಗೆ ಎಂಟನೇ ಕ್ಲಾಸ್ ತನಕ ಇದೆ, ನಮಗೆ ಒಂಬತ್ತು ಹತ್ತು ಕೂಡ ಬೇಕು. ಇಲ್ಲಿ ಕಟ್ಟಡ ಎಲ್ಲ ಮಾಡ್ತಾ ಇದ್ದಾರೆ, ಸ್ಕೂಲೆಲ್ಲ ದೊಡ್ಡದು ಮಾಡ್ತಾ ಇದ್ದಾರೆ, ಎಲ್ಲ ಟೀಚರ್ಸು ಎಲ್ಲ ಗುಡ್ ಕೋಚಿಂಗ್ ಕೊಡ್ತಾರೆ. ಆದರೆ ನಮಗೆ ನೈನ್ ಟು ಟೆಂತ್ ಮಾತ್ರ ಇಲ್ಲ. ನೈನ್ ಟು ಟೆಂತ್ ಇದ್ದರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಅಪ್ಪ ಅಮ್ಮ ಎಲ್ಲ ಕೂಲಿಗೆ ಹೋಗಿ ಇಲ್ಲಿ ಕ ಕೂಲಿಗೆ ಹೋಗಿ ಇಲ್ಲಿ ಕಳಿಸ್ತಾರೆ ಚೆನ್ನಾಗಿ ಓದ್ಕೊಂಡೆ ಅಂತ. ಇಲ್ಲಿ ನಾವು ನೈನ್ ಟು ಟೆಂತ್ಗೆ ನೈನ್ ಟು ಟೆಂತ್ಗೋಸ್ಕರ ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕಾ? ಗೌರ್ಮೆಂಟಲ್ಲಿ ಓದಬಾರ್ದಾ?
ಬೇಕೇ ಬೇಕು.
ಬೇಕೇ ಬೇಕು ನಮ್ಗೆ, ನೈನ್ ಟು ಟೆಂತ್ ಬೇಕೇ ಬೇಕು. ಇಲ್ಲಾಂದರೆ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ.
ನಮ್ಮ ನನ್ನ ಹೆಸರು ಜ್ಯೋತೀಶ್. ನಾನು ಎನ್ ಕುರುಬ್ರಳ್ಳಿಯಿಂದ ಬರ್ತಾ ಇದ್ದೇನೆ. ನಮ್ಮಪ್ಪ ನಮ್ಮಮ್ಮ ಅವರು ಕೂಲಿ ಮಾಡಿ ಗೌರ್ಮೆಂಟ್ ಶಾಲೆಯಿಂದ ಕಲಿಸ್ತಾ ಇದ್ದಾರೆ. ಈ ಪ್ರೈವೇಟ್ಗೆ ಹೋಗ್ಬೇಕಂದ್ರೆ ಜಾಸ್ತಿ ಲಕ್ಷ ಲಕ್ಷ ಕೊಡಬೇಕು. ಅದರಿಂದ ನಮ್ಮಪ್ಪ ಗೌರ್ಮೆಂಟ್ ಸ್ಕೂಲ್ಗೆ ಹೋಗು, ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತಂದರು. ಆಮೇಲೆ ನಾನು ಎರಡು ದಿವಸ ಬಂದಿದ್ದೇನೆ ಗೌರ್ಮೆಂಟ್ ಸ್ಕೂಲ್ಗೆ. ಒಳ್ಳೆಯ ಎಜುಕೇಷನ್ ಕೊಟ್ಟರು ನಮಗೆ. ಈ ಈ ನಮ್ಮಪ್ಪ ನಮ್ಮಮ್ಮ ಅವರು ಜಾಸ್ತಿ ಬಡವರು, ನಮ್ಗಿಂತ ಅಷ್ಟೊಂದು ರಿಚ್ ಇಲ್ಲ. ಅದರಿಂದ ನಮ್ಮಪ್ಪ ಗೌರ್ಮೆಂಟ್ ಸ್ಕೂಲ್ಗೆ ಹೋಗು, ಇನ್ನು ಒಂಬತ್ತು ಹತ್ತನೇ ತರಗತಿಯಿಂದ ಪ್ರಾರಂಭ ಮಾಡಬೇಕು, ಇಲ್ಲಾಂದರೆ ನಾವು ಹೋರಾಟ ಮಾಡ್ತೀವಿ.